ಸಾಲು ಸಾಲು ದ್ವೇಷ ಸಿನಿಮಾಗಳ ಮೂಲಕ ರಾಜಕೀಯ ಲಾಭ ಪಡಿತಾ ಇರೋರು ಯಾರು? ನಿರ್ಲಜ್ಜವಾಗಿ ತಾಜ್ ಮಹಲನ್ನ ಗುಲಾಮಗಿರಿಯ ಸಂಕೇತ ಎನ್ನುವ ಮತ್ತೆ ಶಿವನ ಪ್ರತಿಮೆ ಮಾತ್ರನೇ ಭಾರತೀಯ ಪರಂಪರೆಯ ಏಕೈಕ ಮುಖ ಅಂತ ಪ್ರದರ್ಶಿಸುವ ಮೂಲಕ ಹರಡಲಾಗ್ತಾ ಇರುವಂತಹ ದ್ವೇಷ ಎಂಥದ್ದು? ದ್ವೇಷ ಬಿತ್ತೋದಿಕ್ಕೆ ವಿಕೃತವಾಗಿ ಇತಿಹಾಸವನ್ನ ತಿರುಚಿದ್ದು ಸಾಲದೇನೆ ಅದನ್ನ ಜನರ ಮನಸ್ಸಿನಲ್ಲಿ ಮತ್ತಷ್ಟು ತುಂಬುವಂತಹ ಉದ್ದೇಶಪೂರ್ವಕ ಪ್ರೊಪಗಂಡ ಚಿತ್ರಗಳ ರಾಜಕೀಯ ಎಂಥದ್ದು? ಪರೇಶ್ ರಾವಲ್ನಂತಹ ಹಿರಿಯ ನಟರು ಕೋಮು ನಿರೂಪಣೆಗಳಿಗೆ ಮುಖ ಆದಾಗ, ಧ್ವನಿ ನೀಡಿದಾಗ ಅದು ಮತ್ತೊಂದು ಸೋಗಿನಲ್ಲಿರುವಂತಹ ದ್ವೇಷ ಪ್ರಚಾರ ಭಾಷಣನೇ ಅಲ್ವಾ? ಒಂದು ಧರ್ಮವನ್ನ ವೈಭವೀಕರಿಸ್ತಾ ಇನ್ನೊಂದು ಧರ್ಮವನ್ನ ನಿಂದಿಸೋದು ಹೇಗೆ ರಾಷ್ಟ್ರೀಯ ಹೆಮ್ಮೆ ಆಗತ್ತೆ ಮತ್ತದನ್ನ ಯಾರು ನಿರ್ಧಾರ ಮಾಡ್ತಾರೆ? ಸತ್ಯಗಳನ್ನ ಮರೆಮಾಚಿ ನಂಬಿಕೆಯನ್ನ ಒಡೆಯೋದಕ್ಕೆ, ವಿಭಜನೆಯನ್ನ ಪ್ರಚೋದಿಸೋದಕ್ಕೆ ಮತ್ತೆ ಮತಗಳನ್ನ ಗೆಲ್ಲೋದಕ್ಕೆ ಸಿನಿಮಾವನ್ನ ಒಂದು ಅಸ್ತ್ರವಾಗಿ ಬಳಸ್ಕೊಳ್ಳಲಾಗ್ತಾ ಇದೆಯಾ? ಸೆನ್ಸರ್ ಮಂಡಳಿ ಭಿನ್ನಾಭಿಪ್ರಾಯವನ್ನ ಮೌನಗೊಳಿಸೋದಿಕ್ಕೆ ಆತುರ ತೋರ್ತಾ ಇರುವಾಗ ದ್ವೇಷ ಮತ್ತೆ ಕೋಮುವಾದಿ ಅಜೆಂಡಾದ ಸಿನಿಮಾಗಳ ಬಗ್ಗೆ ಯಾಕೆ ಕುರುಡಾಗಿದೆ? ದ್ವೇಷ ಮತ್ತೆ ಸುಳ್ಳು ಹರಡುವಂತಹ ಸಿನಿಮಾಗಳ ಸರಣಿ ಈಗ ಮತ್ತೆ ಶುರುವಾಗಿರುವಾಗ ಕಾಡುವಂತಹ ಈ ಪ್ರಶ್ನೆಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣ್ತಾ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಇತಿಹಾಸದ ಸೋಗಿನಲ್ಲಿ ವಿಕೃತಿಯನ್ನೇ ತುಂಬಿಕೊಂಡು ಬರ್ತಾ ಇರುವಂತಹ ಪ್ರೊಪಗಂಡ ಸಿನಿಮಾಗಳು ಸಾಲು ಸಾಲಾಗಿ ಬರ್ತಾ ಇವೆ ಮತ್ತು ಅದ್ರ ಹಿಂದೆ ಒಂದು ರಾಜಕೀಯ ಇದೆ ಅನ್ನೋದು ರಹಸ್ಯ ಏನಲ್ಲ. ಈಗ ಇತಿಹಾಸ ಘಟನೆ ಆಧಾರಿತ ಮತ್ತೊಂದು ಸಿನಿಮಾ ಹಕ್ ಬಂದಿದೆ. ಚಿತ್ರ ಇನ್ನೂ ಬಿಡುಗಡೆಯಾಗಿಲ್ಲ, ಟೀಸರ್ ಮಾತ್ರನೇ ಬಂದಿದೆ. ಬಲಪಂಥೀಯರು ಮತ್ತೆ ಟ್ರೋಲ್ಗಳು ಭಾರೀ ಉತ್ಸಾಹವನ್ನ ತೋರ್ತಾ ಇದ್ದಾರೆ. ಈ ಸಿನಿಮಾ ಶಾ ಬಾನು ಪ್ರಕರಣವನ್ನು ಆಧರಿಸಿರೋದು ಅವ್ರ ಖುಷಿಗೆ ಕಾರಣ ಆಗಿರಬಹುದೇನೋ. ನಾವು ಮುಸ್ಲಿಮರು ಮತ್ತೆ ಕಾಂಗ್ರೆಸ್ಸಿಗರನ್ನ ಪರಸ್ಪರ ವಿರುದ್ಧವಾಗಿ ನಿಲ್ಲಿಸ್ತೀವಿ ಅಂತ ಟ್ರೋಲ್ಗಳು ಹೇಳ್ತಾ ಇರೋದು ವಾತಾವರಣವನ್ನ ಹಾಳು ಮಾಡೋದಕ್ಕೆ ಈಗಾಗಲೇ ಪ್ರಯತ್ನಗಳು ನಡೀತಾ ಇರೋದ್ರ ಸೂಚನೆ ಆಗಿದೆ. ಹಾಗೆ ಇದೇ ಹೊತ್ತಿನಲ್ಲಿ ಮತ್ತೊಂದು ಕಡೆಗೆ ಪರೇಶ್ ರಾವಲ್ ಅವರ the Taj story ಅನ್ನುವಂಥ ಸಿನಿಮಾ ಪೋಸ್ಟರ್ ಬಿಡುಗಡೆಯಾಗಿದೆ. ಪರೇಶ್ ರಾವಲ್ ತಾಜ್ ಮಹಲ್ನ ಗುಮ್ಮಟವನ್ನ ತೆಗಿತಾ ಇರುವ ಮತ್ತೆ ಅಲ್ಲಿಂದ ಶಿವನ ಪ್ರತಿಮೆ ಹೊರಹೊಮ್ತಾ ಇರೋ ಹಾಗೆ ತೋರಿಸಲಾಗಿರುವಂತಹ ಪೋಸ್ಟರ್ ಅದಾಗಿದೆ. ಈ ಸಿನಿಮಾ ಯಾಕೆ, ಯಾರಿಗಾಗಿ ಮತ್ತೆ ಯಾರ ಹಣದಿಂದ ನಿರ್ಮಿಸಲಾಗಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಿಕ್ಕೆ ಈ ಸಿನಿಮಾವನ್ನೇ ನೋಡ್ಬೇಕಾಗಿದೆ ಅಂತ ಏನಿಲ್ಲ. ಕಳೆದ ಕೆಲ ವರ್ಷಗಳಲ್ಲಿ ಬಾಲಿವುಡ್ನ ಅವನತಿಯನ್ನ ಗಮನಿಸಿದ್ರೆ, ಬಂದಿರುವಂತಹ ಪ್ರೊಪಗಂಡ ಚಿತ್ರಗಳನ್ನ ಗಮನಿಸಿದ್ರೆ ಈ ಸಿನಿಮಾಗಳ ಉದ್ದೇಶವನ್ನ ನಾವು ಊಹೆ ಮಾಡಬಹುದು. ಶಾಬಾನು ಕಥೆ ಮಹಿಳೆಯರ ಹಕ್ಕುಗಳಿಗಾಗಿನ ಹೋರಾಟದ ಕಥೆ ಅದು. ಶಾಬಾನು ಪ್ರಕರಣ ಭಾರತೀಯ ಕಾನೂನು ಇತಿಹಾಸದಲ್ಲೇನೆ ಒಂದು ಮಹತ್ವದ ಪ್ರಕರಣ ಆಗಿತ್ತು. ಅದು ಭಾರತೀಯ ಕಾನೂನು ವ್ಯವಸ್ಥೆಯನ್ನ ಬೆಚ್ಚಿ ಬೀಳಿಸಿದ್ದಲ್ಲದೇನೆ ಹೊಸ ಸಾಮಾಜಿಕ ಮತ್ತೆ ರಾಜಕೀಯ ಚರ್ಚೆಗೂ ಕೂಡ ಕಾರಣ ಆಯಿತು. ಮಹಿಳಾ ಹಕ್ಕುಗಳ ಧ್ವನಿಯನ್ನ ಹುಟ್ಟಾಕ್ತು ಅದು. ಆದ್ರೆ ಕಡೆಗೆ ಇಂತಹ ಪ್ರೊಪಗಂಡ ಮನಸ್ಥಿತಿಯವರು ಅದನ್ನು ತಿರುಚಿ ಮಹಿಳೆಯರು ಮತ್ತೆ ಇಸ್ಲಾಂ ಸಮಸ್ಯೆಯಾಗಿ ಪರಿವರ್ತಿಸುವಲ್ಲಿಗೆ ಬಂದು ನಿಲ್ತಾರೆ. ಹಿಂದೂಗಳು ಈಗ ಸತ್ಯ ಬಯಲಾಗತ್ತೆ ನೋಡಿ ಅಂತ ಸಂಭ್ರಮಿಸಿದ್ದಾರೆ.
ಅವರು ಹಿಂದೂ ಮಹಿಳೆಯರ ನಿಜವಾದ ಪರಿಸ್ಥಿತಿಯನ್ನು ಕೂಡ ಮೊದಲು ನೋಡಬೇಕಾಗಿದೆ. ಹಲವು ವರ್ಷಗಳಿಂದ ಮಹಿಳೆಯರು ಪುರುಷರ ರಾಜಕೀಯಕ್ಕೆ ಸೋಲ್ತಾನೆ ಇದ್ದಾರೆ. ಮಹಿಳೆಯರ ವಿಷಯಕ್ಕೆ ಬಂದ್ರೆ ರಾಜಕೀಯ ಪುರುಷರದ್ದೇ ಆಗಿದೆ. ಶಾಬಾನು ಪ್ರಕರಣವನ್ನ ಧಾರ್ಮಿಕ ವಿಷಯವನ್ನಾಗಿ ಪರಿವರ್ತಿಸೋದು ಮಹಿಳಾ ಹಕ್ಕುಗಳ ಹೋರಾಟವನ್ನು ದುರ್ಬಲಗೊಳಿಸುತ್ತೆ. ಶಾಬಾನು ತನ್ನ ವಿಚ್ಛೇದನದ ನಂತರ ಜೀವನಾಂಶವನ್ನ ಕೇಳ್ತಾರೆ. ಹಿಂದುತ್ವ ಹೋರಾಟಗಾರರು ಶಾಬಾನು ಹೆಸರಿನಲ್ಲಿ ನಿರ್ದಿಷ್ಟ ಸಮುದಾಯವನ್ನ ಗುರಿಯಾಗಿಸ್ಕೊಂಡಿದ್ದಾರೆ. ವರದಕ್ಷಿಣೆ ಮತ್ತೆ ಜೀವನಾಂಶ ಎರಡೂ ಕೂಡ ಕೆಟ್ಟವು ಅಂತ ಅವ್ರು ಹೇಳ್ತಾ ಇದ್ದಾರೆ. ಈ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಮುಸ್ಲಿಂ ಮಹಿಳೆಯರ ಹಕ್ಕುಗಳ ಹೆಸರಿನಲ್ಲಿ ಅಲ್ಪಸಂಖ್ಯಾತರನ್ನ ಗುರಿಯಾಗಿಸಲಾಗ್ತಾ ಇದೆ. ಅವರಿಗೆ ಮಹಿಳೆಯರ ಬಗ್ಗೆ ಎಷ್ಟು ಗೌರವ ಇದೆ ಅಂತ ಎಲ್ರಿಗೂ ಗೊತ್ತಿದೆ. ಆದ್ರೆ ಮಹಿಳೆಯರನ್ನ ಗೌರವಿಸಿದ ಹಾಗೆ ತೋರಿಸ್ಕೊಳ್ಳೋದು ಅತ್ಯಂತ ಸುರಕ್ಷಿತ ಅಸ್ತ್ರ. ಹಾಗಾಗಿ ಅವರು ಅದನ್ನ ಬಳಸ್ಕೊಳ್ತಾ ಇದ್ದಾರೆ. ಶಾಬಾನು ಪ್ರಕರಣದಲ್ಲಿ ಮಹಿಳಾ ಹಕ್ಕುಗಳನ್ನ ಹಿಂದುತ್ವಕ್ಕೆ ಜೋಡಿಸಿದವರು ಬಿಲ್ಕಿಸ್ ಬಾನು ಬಗ್ಗೆ ಮೌನವಾಗಿದ್ದಾರೆ. ಇಲ್ಲಿ ಇದೇ ಹಿಂದುತ್ವ ಬೆಂಬಲಿಗರು ಬಿಲ್ಕಿಸ್ ಬಾನು ಪ್ರಕರಣದಲ್ಲಿ ಏನ್ ಮಾಡಿದ್ರು ಅನ್ನೋದು ಗೊತ್ತೇ ಇದೆ. ಇತ್ತೀಚಿನ ದಿನಗಳಲ್ಲಿ ರಾಜಕೀಯ ಮತ್ತು ಸಿನಿಮಾವನ್ನ ಈ ರೀತಿ ಬೆರೆಸಿ ವಾತಾವರಣವನ್ನ ಕೆಡಿಸೋದು ತುಂಬಾನೇ ಹೆಚ್ಚಾಗಿದೆ. ಸಾಮಾಜಿಕ ಸಾಮರಸ್ಯವನ್ನ ಕಡೆಗಣಿಸಲಾಗಿದೆ. ಜನರ ಭಾವನೆಗಳೊಂದಿಗೆ ಆಟ ಆಡುವ ಮತ್ತೆ ವಿವಾದಾತ್ಮಕ ವಿಷಯಗಳ ಮೇಲೆ ಮಾತ್ರನೇ ಸಿನಿಮಾಗಳನ್ನ ನಿರ್ಮಿಸಿ ಹಣ ಗಳಿಸುವವರು ಚಿತ್ರೋದ್ಯಮದಲ್ಲಿದ್ದಾರೆ. ಈಗ ಇತ್ತೀಚೆಗೆ ಸಾಮಾಜಿಕ ಅಸ್ಥಿರತೆಯನ್ನು ಸೃಷ್ಟಿ ಮಾಡೋದಕ್ಕೆ ಪ್ರಯತ್ನಿಸಿದಂಥ ಹಲವಾರು ಸಿನಿಮಾಗಳು ಬಂದಿವೆ ಮತ್ತೆ ಅವು ಸತತವಾಗಿ ವಿಫಲ ಆಗಿವೆ. ಆದರೆ ಯಾರು ಅವುಗಳಿಗೆ ಹಣ ಹಾಕ್ತಾ ಇದ್ದಾರೆ? ಇತ್ತೀಚೆಗೆ ಉದಯ್ಪುರ್ ಫೈಲ್ಸ್ ಅನ್ನುವಂಥ ಒಂದು ಸಿನಿಮಾ ಬಂತು. ಅದರ ನಿರ್ದೇಶಕ ಅಮಿತ್ ಜಾನಿ ತನ್ನ ಸಿನಿಮಾ ಫ್ಲಾಪ್ ಆಗಿದ್ದಕ್ಕೆ ಜನರ ಮೇಲೆ ತಮ್ಮ ಕೋಪವನ್ನು ತೀರಿಸ್ಕೊಂಡ್ರು. ಆ ಸಿನಿಮಾ ಬಿಡುಗಡೆಗೂ ಮೊದಲೇನೆ ಸಾಕಷ್ಟು ವಿವಾದವನ್ನ ಹುಟ್ಟಾಕ್ತು. ಕೋರ್ಟ್ ಹಲವಾರು ಬಾರಿ ಅದ್ರ ಬಿಡುಗಡೆಯನ್ನ ನಿಷೇಧ ಮಾಡ್ತು. ಅಲ್ಲದೆ ನ್ಯಾಯಾಲಯದ ಆಕ್ಷೇಪಣೆಗಳಿಂದಾಗಿ 150ಕ್ಕೂ ಹೆಚ್ಚು ಆಕ್ಷೇಪಾರ್ಹ ಭಾಗಗಳನ್ನ ತೆಗೆದುಹಾಕಬೇಕಾಯಿತು. ಈ ಉದಯಪುರ ಫೈಲ್ಸ್ ನಿರ್ದೇಶಕ ಅಮಿತ್ ಜಾನಿ ಯಾರು ಅನ್ನೋದನ್ನ ನಾವಿಲ್ಲಿ ಮೊದಲು ತಿಳ್ಕೊಳ್ಬೇಕು. ಆತ ಮೊದಲು ಉತ್ತರ ಪ್ರದೇಶದ 4 ಅವಧಿಯ ಮುಖ್ಯಮಂತ್ರಿ ಆಗಿದ್ದಂತಹ BSP ನಾಯಕಿ ಮಾಯಾವತಿ ಅವರ ಪ್ರತಿಮೆಯನ್ನ ಧ್ವಂಸಗೊಳಿಸಿದ ನಂತರ ಸುದ್ದಿಯಾದರು. 2017ರಲ್ಲಿ ಅಮಿತ್ ಜಾನಿ SP ನಾಯಕ ಅಜಂ ಖಾನ್ ಅವರ ನಾಲಿಗೆಯನ್ನು ಕತ್ತರಿಸೋದಾಗಿ ಬೆದರಿಕೆಯನ್ನು ಹಾಕಿದ್ರು. ಅಂಥ ಹಿನ್ನೆಲೆ ಉಳ್ಳವರು ಇಲ್ಲಿ ಸಿನಿಮಾ ನಿರ್ದೇಶಕರು ಆಗ್ತಾರೆ. ಅವ್ರು ಸಿನಿಮಾ ಮಾಡುವಾಗ ಅವ್ರ ಉದ್ದೇಶಗಳು ಎಂಥದ್ದಿರುತ್ತವೆ ಅನ್ನೋದು ಇಲ್ಲಿ ಯಾರು ಬೇಕಾದರೂ ಸುಲಭವಾಗಿ ಊಹೆ ಮಾಡ್ಕೊಳ್ಬಹುದು. ಮತ್ತೆ ಅಂಥ ಸಿನಿಮಾಗಳಿಗೆ ಯಾರು ಯಾಕೆ ಹಣಕಾಸು ಹಾಕ್ತಾ ಇದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು ಕೂಡ ಏನು ಕಷ್ಟ ಅಲ್ಲ. ಅಮಿತ್ ಜಾನಿ ಥರದೇ ಮತ್ತೊಬ್ಬ ನಿರ್ದೇಶಕ ವಿವೇಕ್ ಅಗ್ನಿಹೋತ್ರಿ. ಅವರ ಇಡೀ ವೃತ್ತಿ ಜೀವನನೇ ಸಾಮಾಜಿಕ ಸಾಮರಸ್ಯವನ್ನ ಹಾಳು ಮಾಡೋದ್ರಲ್ಲಿ ನಿರತವಾಗಿದೆ. Vivek Agnihotri Kashmiri Files, the Bengal Files, the Delhi Files ಮತ್ತೆ ಇನ್ನೂ ಕೆಲ ವಿವಾದಾತ್ಮಕ ಸಿನಿಮಾಗಳನ್ನು ಮಾಡಿದ್ದಾರೆ. ವಿವೇಕ್ ಅಗ್ನಿಹೋತ್ರಿ ಅವರ the Bengal ಫೈಲ್ಸ್ನಲ್ಲಿ ಖಳನಾಯಕನ ಪಾತ್ರ ವಹಿಸಿದಂತಹ ಶಾಶ್ವತ್ ಚಟರ್ಜಿ ನನ್ನ ಪಾತ್ರ ಏನಂತಾನೆ ನನಗೆ ಗೊತ್ತಿರಲಿಲ್ಲ ಅಂತ ಹೇಳಿದ್ರು. ಕಥೆ ತಿಳಿಯದೇನೆ ನಾನು ಆ ಚಿತ್ರಕ್ಕೆ ಸಹಿ ಹಾಕದೆ ಅಂತ ಹೇಳಿದ್ರು. ಇಡೀ ಚಿತ್ರವನ್ನ ಚಿತ್ರೀಕರಿಸಿ ಬಿಡುಗಡೆ ಮಾಡಲಾದ ಬಳಿಕ ವಿವಾದ ಉಂಟಾದಾಗ ಕಥೆ ಏನಂತಾನೆ ನನಗೆ ಗೊತ್ತಿರಲಿಲ್ಲ ಅಂತ ಅವ್ರು ಹೇಳ್ಕೊಂಡ್ರು.
ಇದೆಂಥ ವರಸೆ ನೋಡಿ. ವಿವೇಕ್ ಅಗ್ನಿಹೋತ್ರಿ ಅರೆಕಾಲಿಕ ನಿರ್ದೇಶಕ ಅಂತ ಎಲ್ರಿಗೂ ಗೊತ್ತಿದೆ. ಆದರೆ ಅವರು ಪೂರ್ಣಕಾಲಿಕವಾಗಿ ಸಂಘದ ಕಾರ್ಯಕರ್ತ ಅನ್ನೋದು ಕೂಡ ಎಲ್ರಿಗೂ ಗೊತ್ತು. ಹೀಗಿರುವಾಗ ಇತಿಹಾಸದ ಹೆಸರಿನಲ್ಲಿ ಇಂಥವ್ರು ಮಾಡ್ತಾ ಇರುವಂಥ ಸಿನಿಮಾಗಳು ಏನಾಗಿರುತ್ತವೆ, ಯಾಕಾಗಿರುತ್ತವೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬಹುದು. ಇವರು ತಮ್ಮ ಸಿನಿಮಾಗಳ ಮೂಲಕ ಹೇಳ್ತಾ ಇರೋದು ಇತಿಹಾಸವನ್ನಲ್ಲ, ಬದಲಿಗೆ ಇವತ್ತಿನ ರಾಜಕೀಯದ ಬೇಳೆ ಬೇಯಿಸ್ಕೊಳ್ಳೋದಿಕ್ಕೆ ಬೇಕಾದಂಥ ಬೆಂಕಿಯನ್ನ ಉಗುಳೋದಿಕ್ಕೆ ಇತಿಹಾಸದ ವೇಷವನ್ನ ತೊಡಸಿ ಸಿನಿಮಾಗಳನ್ನ ಮುಂದೆ ಬಿಡಲಾಗತ್ತೆ. ಇತ್ತೀಚಿನ ವರ್ಷಗಳಲ್ಲಿ ಭಾರತೀಯ ಸಿನಿಮಾ ರಂಗದಲ್ಲಿ ಕಾಣ್ತಾ ಇರುವಂತಹ ಅತ್ಯಂತ ಕಳವಳಕಾರಿ ಪ್ರವೃತ್ತಿ ಇದು. ಇತಿಹಾಸವನ್ನ ಉದ್ದೇಶಪೂರ್ವಕವಾಗಿ ತಿರುಚುವ ಕೋಮು ಮತ್ತೆ ಪ್ರೊಪಗಂಡ ಸಿನಿಮಾಗಳ ಸಂಖ್ಯೆ ಹೆಚ್ಚುತ್ತಾನೇ ಇದೆ. ಪ್ರಚೋದಿಸೋದು, ತಪ್ಪು ಮಾಹಿತಿಯನ್ನು ಹರಡೋದು ಮತ್ತೆ ಧರ್ಮದ ಹೆಸರಿನಲ್ಲಿ ಸಮಾಜವನ್ನ ಧ್ರುವೀಕರಿಸೋದಿಕ್ಕೆ ನೋಡೋದು ಇಂಥ ಸಿನಿಮಾಗಳ ಮೂಲಕನೇ ನಡೀತಾ ಇದೆ. ಐತಿಹಾಸಿಕ ಸಂಗತಿಗಳನ್ನ ತಿರುಚೋದ್ರಿಂದ ಹಿಡಿದು ಒಂದು ಸಮುದಾಯವನ್ನ ಶಾಶ್ವತ ವಿಲನ್ಗಳಂತೆ ಚಿತ್ರಿಸುವವರೆಗೆ ಹುನ್ನಾರ ನಡೆದಿದೆ. ಇಂತಹ ಸಿನಿಮಾಗಳ ಹೆಚ್ಚಾಗಿ ಅಪಾಯಕಾರಿ ಅಜೆಂಡವನ್ನು ಪೂರೈಸುತ್ತವೆ. ಭಾರತದ ವೈವಿಧ್ಯಮಯ ಸಾಂಸ್ಕೃತಿಕ ಪರಂಪರೆಯನ್ನು ಸಂಭ್ರಮಿಸಲಾರದಂಥ ಇಂಥ ಮನಸ್ಥಿತಿಯವರು ತರ್ತಾ ಇರುವಂಥ ಸಿನಿಮಾಗಳಿವು. ಅವು ಹಳೆಯ ಗಾಯಗಳನ್ನು ಬಳಸ್ಕೊಳ್ತವೆ ಮತ್ತೆ ದೇಶಭಕ್ತಿ ಅಥವಾ ಧರ್ಮದ ಹೆಸರಿನಲ್ಲಿ ಸಮಾಜವನ್ನ ಒಡೆಯುವಂಥ ನಿರೂಪಣೆಗಳನ್ನ ಮುಂದಿಡ್ತವೆ. ಇಲ್ಲಿ ಮತ್ತೊಂದು ಸಂಗತಿ ಏನು ಅಂತ ಅಂದ್ರೆ, ಇಂಥ ಸಿನಿಮಾಗಳು ಬಿಡುಗಡೆ ಆಗೋಕ್ಕೂ ಮುಂಚೆನೆ ಆಕ್ರೋಶವನ್ನ ಹುಟ್ಟುಹಾಕುವ ಹಾಗೆ ನೋಡ್ಕೊಳ್ಳುತ್ತವೆ. ಆ ರೀತಿ ಪ್ರಚೋದಿಸುವಂತಹ ಪೋಸ್ಟರ್ಗಳು, ಸಂಚಲನ ಮೂಡಿಸುವಂತಹ ಟ್ರೇಲರ್ಗಳನ್ನ ಬಿಡುಗಡೆ ಮಾಡಲಾಗತ್ತೆ. ಅವುಗಳಿಗೆ ಸಾಮಾಜಿಕ ಮಾಧ್ಯಮದಲ್ಲಿ ಭಾರೀ ಪ್ರಚಾರವನ್ನ ಕೊಡಲಾಗೋದ್ರ ಜೊತೆಗೇನೆ ದ್ವೇಷದ ಕಿಡಿ ಹೊತ್ತುಕೊಳ್ಳುವಂತೆ ವ್ಯವಸ್ಥಿತವಾಗಿ ಎಲ್ಲವನ್ನು ಯೋಜಿಸಲಾಗತ್ತೆ. ಹಾಗಾಗಿ ಅಂಥ ಸಿನಿಮಾಗಳ ಸುತ್ತ ಎದ್ದುಕೊಳ್ಳುವಂತಹ ವಿವಾದಗಳು ಆಕಸ್ಮಿಕವಾಗಿ ಸೃಷ್ಟಿಯಾದವುಗಳಾಗಿರೋದಿಲ್ಲ. ಅವನ್ನ ಗಮನ ಸೆಳೆಯೋದಕ್ಕೆ ಅಂತಾನೆ ಬಹಳ ಎಚ್ಚರಿಕೆಯಿಂದ ಹುಟ್ಟಾಕ್ಲಾಗತ್ತೆ. ಈ ರೀತಿ ಹೊಣೆಗಾರಿಕೆ ಇಲ್ಲದೇನೆ ಐತಿಹಾಸಿಕ ಘಟನೆಗಳನ್ನ ತಿರುಚೋದಿಕ್ಕೆ ಯಾಕೆ ಅವಕಾಶ ಮಾಡಲಾಗಿದೆ ಮತ್ತದ್ರ ಹಿಂದೆ ಯಾರಿದ್ದಾರೆ ಅನ್ನೋದು ಏನು ಗುಟ್ಟಿನ ವಿಷಯ ಅಲ್ಲ. ಈಗಾಗಲೇ ದುರ್ಬಲವಾಗಿರುವಂತಹ ಕೋಮು ಸಾಮರಸ್ಯವನ್ನ ಪೂರ್ತಿಯಾಗಿ ನಾಶಗೊಳಿಸುವಂತಹ ಅಸ್ತ್ರಗಳಾಗೆ ಅವುಗಳನ್ನ ಬಳಸಲಾಗತ್ತೆ. ಸಿನಿಮಾ ಈ ರೀತಿ ದ್ವೇಷದ ಅಸ್ತ್ರವಾಗಿ ಬದಲಾದಾಗ ನಿಜವಾಗಿಯೂ ಯಾರಿಗೆ ಲಾಭ ಅನ್ನೋದು ಕೂಡ ತಿಳಿಯಲಾರದಂಥ ಸಂಗತಿ ಏನಲ್ಲ. ಐತಿಹಾಸಿಕ ಬ್ಲಾಕ್ ಬಾಸ್ಟರ್ಗಳು ಅಂತ ಕರೆಯಲಾಗುವಂಥ ಇಂಥ ಸಿನಿಮಾಗಳ ಹಿಂದಿನ ರಾಜಕೀಯನೇ ಆಘಾತಕಾರಿಯಾದದ್ದು ಮತ್ತು ಅಪಾಯಕಾರಿಯದು. ಅದು ನಿಲ್ತಾ ಇಲ್ಲ, ಸರಣಿ ಹಾಗೆ ಬರ್ತಾನೆ ಇದೆ ಅನ್ನೋದು ಒಂದು ವ್ಯವಸ್ಥಿತ ಸಂಚಿನ ಭಾಗ. ವಿವೇಕ್ ಅಗ್ನಿಹೋತ್ರಿ, ಅಮಿತ್ ಜಾನಿ ಅಂತವರಲ್ಲದೇನೆ ಬಾಲಿವುಡ್ನ ಪ್ರಮುಖ ಸ್ಟಾರ್ಗಳು ಕೂಡ ಈ ರಾಜಕೀಯ ಷಡ್ಯಂತ್ರದ ಪಾತ್ರಧಾರಿಗಳಾಗಿದ್ದಾರೆ. ವಿವೇಕ್ ಅಗ್ನಿಹೋತ್ರಿ ಅಂತವರು ನೇರವಾಗಿ ದ್ವೇಷ ಸಿನಿಮಾಗಳನ್ನ ಮಾಡಿದ್ರೆ, ಈ ಅಕ್ಷಯ್ ಕುಮಾರ್, ಸನ್ನಿ ದೇವಲ್, ವಿಕ್ಕಿ ಕೌಶಲ್ ಅಂತವರು ದೇಶ ಪ್ರೇಮ ಹಾಗೂ ಇತಿಹಾಸದ ಹೆಸರಿನಲ್ಲಿ ಇದೇ ಸಂಘ ಪರಿವಾರದ ನಿರೂಪಣೆಯ ಸಿನಿಮಾಗಳನ್ನ ಸೌಮ್ಯ ರೀತಿಯಲ್ಲಿ ಮಾಡ್ತಾ ಬಂದಿದ್ದಾರೆ. ಅಲ್ಪ ಸ್ವಲ್ಪ ಬದಲಾವಣೆ ಬಿಟ್ರೆ ಈ ಸ್ಟಾರ್ಗಳು ಮಾಡೋದು ದ್ವೇಷ ಕಾರುವ ಸಂಘ ಪರಿವಾರ ಪ್ರೇರಿತ ಸಿನಿಮಾಗಳನ್ನೇ. ಆ ಮೂಲಕ ಬಿಜೆಪಿ ಸಂಘ ಪರಿವಾರದ ಅಜೆಂಡಾಕ್ಕೆ ಮುಖ್ಯ ವಾಹಿನಿಯ ವೇದಿಕೆಯನ್ನು ಕಲ್ಪಿಸುವಂತಹ ಈ ಸ್ಟಾರ್ಗಳು ವೈಯಕ್ತಿಕವಾಗಿ ಕೋಟಿ ಕೋಟಿ ದುಡ್ಡನ್ನು ಬಾಚಿಕೊಂಡು ದೇಶಪ್ರೇಮಿ ಸ್ಟಾರ್ ಅನ್ನುವಂಥ ಒಂದು ಕೀರ್ತಿಯನ್ನು ಪಡೆದುಕೊಳ್ತಾರೆ.
ಈ ಸ್ಟಾರ್ಗಳಿಗೆ ಬೇಕಾದಾಗ ಮೋದಿಜಿಯವರ ಅಪಾಯಿಂಟ್ಮೆಂಟ್ ಸಿಗುತ್ತೆ, ಅವ್ರ ಜೊತೆಗೆ ಸೆಲ್ಫಿ ಸಿಗುತ್ತೆ, ಆಗಾಗ ಪ್ರತಿಷ್ಠಿತ ಪ್ರಶಸ್ತಿಗಳು ಕೂಡ ಅವ್ರಿಗೆ ಸಿಗುತ್ತವೆ. ಹಾಗೆ ಎಲ್ಲಾನು ಲಾಭನೇ ಲಾಭ. ಕೋಮುವಾದದ ವಿಷಗಾಳಿ ತಾಕದ ಬಾಲಿವುಡ್ನಲ್ಲೂ ಹಿಂದೂ ಸ್ಟಾರ್, ಮುಸ್ಲಿಂ ಸ್ಟಾರ್ ಅಂತ ಗುರುತಿಸುವಂತಾಗಿದ್ದು ಕಾಕತಾಳೀಯ ಏನಲ್ಲ. ಅದರ ಹಿಂದೆ ಬಹಳ ದೊಡ್ಡ ಹಾಗೆ ಅಷ್ಟೇ ದುಷ್ಟ ರಾಜಕೀಯನೂ ಇದೆ. ಇದು ಅಪಾಯಕಾರಿ ಬೆಳವಣಿಗೆ ಆಗಿದೆ. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ, ಏನು ಅಭಿಪ್ರಾಯ ಇದೆ ನಿಮಗೆ? ಅದನ್ನೇ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.